ಸರ್, tungabhadra ಜಲಾಶಯದ ಕ್ರಸ್ಟ್ ಗೇಟ್ 19ನೇ ಗೇಟ್ ಕಟ್ ಆಗಿ ಹಿಂದಿನ ವರ್ಷ 240 TMC ನೀರು ವೇಸ್ಟ್ ಆಗೋದು. ಆದ್ರೆ ಈ ವರ್ಷ ಏನ್ ಹೇಳಿದ್ರೆ ನೀವು ಭರವಸೆ, ಜಲಸಂಪನ್ಮೂಲ ಸಚಿವರು ಮತ್ತು ಡಿ ಕೆ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ DK Shivakumar sir, ನೀವೇನ್ ಹೇಳಿದ್ರಿ ಹಿಂದಿನ ವರ್ಷ, ನಾವು ಈ ವರ್ಷ ಮುಂದಿನ ವರ್ಷದ ಅಡಿಗೆ 33 ಗೇಟ್ಗಳನ್ನ ಸಂಪೂರ್ಣ ಹೊಸವಾಗಿ ಕುಂದ್ರಿಸ್ತೀವಿ ಜಲಾಶಯಕ್ಕೆ ಅಂತ ಹೇಳಿದ್ರೆ, ಆದ್ರೆ ಇಲ್ಲಿವರೆಗೆ ಕೂಡ ಒಂದು ಗೇಟ್ ಕುಂದ್ರಿಸೋದಾಗಿಲ್ಲ. ಆ ಮುರಿದೋಗಿರ್ತಕ್ಕಂಥ 19ನೇ ಗೇಟ್ ಕೂಡ ಕುಂದ್ರಿಸೋದಾಗಿಲ್ಲ. ಹಂಗಾಗಿ ಇತ್ತೀಚೆಗೆ ಏನ್ ಮಾಡ್ತಾ ಇದಾರೆ, tungabhadra ಮಂಡಳಿಯವರು ಒಂದು ಹೇಳಿಕೆ ಕೊಡ್ತಾ ಇದಾರೆ, ನಾವು ಈ ವರ್ಷ 60%, 70% ನೀರು ನಿಂದ್ರಸಕ್ಕಂತ. ಅಂದ್ರೆ ಈ ರೀತಿ ಆದ್ರೆ ಕಂಪ್ಲೀಟ್ ರೈತರೆಲ್ಲ ಗೊಂದಲದಲ್ಲಿದ್ದೀವಿ. ಇವತ್ತು ರೈತರಿಗೆ ಗೊಂದಲ ಈಡು ಮಾಡಿರ್ತಕ್ಕಂಥ ನೀವು ಇವತ್ತು ತಕ್ಷಣ ಸಭೆ ಕರೆದು ಇವತ್ತು ರೈತರಿಗೆ ಬಂದಿರತಕ್ಕಂಥ ಗೊಂದಲ ನಿವಾರಣೆ ಮಾಡ್ಲೇಬೇಕು ನೀವು. ಯಾಕಂದ್ರೆ ಪರ್ಸೆಂಟೇಜ್ ಆಫ್ ವಾಟರ್ ಯಾಕ ನೀವು ನಾವು ಜಲಾಶಯದಲ್ಲಿ 33 ಗೇಟ್ ಇವತ್ತು ಸುಭದ್ರವಾಗಿದ್ದಾವೆ. ಅದು ಈ ವರ್ಷದ ಏನೈತೆ ನೀವು ಟೆಂಡರ್ ಕರೀತಕ್ಕಂಥದ್ದು. ಈಗ ಟೆಂಡರ್ ಕರೆದ್ರು ಕೂಡ ಈಗ ಒಂದು ಗೇಟ್ ಕುಂದ್ರಸಕ್ ಆಗಲ್ಲ, 19ನೇ ಗೇಟ್ ಕೂಡ ಕುಂದ್ರಸೋದಾಗಲ್ಲ. ಅದು ಸ್ಟಾಪ್ ಲಾಗ್ ಮಾಡಿದ್ದೇವೆ, ಅದು ಅದೇ ರೀತಿಯಾಗಿ ಮುಂದುವರ್ಸ್ರಿ. ಉಳಿದಿರ್ತಕ್ಕಂಥ ಎಲ್ಲ ಗೇಟ್ಗಳು ಟೆಂಡರ್ ಕರೆದು ಮುಂದಿನ ವರ್ಷ ಜನವರಿ ಫೆಬ್ರವರಿ ಒಳಗಾಗಿ ಟೋಟಲ್ ಹೊಸ ಗೇಟ್ಗಳು ನಿರ್ಮಾಣ ಮಾಡಿ ಇವಾಗ ಮುಂದಿನ ವರ್ಷ ಮಾರ್ಚ್ ಒಳಗಾಗಿ ಹೊಸ ಗೇಟ್ ಕುಂದ್ರಸಕ್ಕಂತ ಪ್ರಯತ್ನ ಮಾಡ್ರಿ. ಈ ವರ್ಷ ಏನೈತೆ ತಕ್ಷಣ ಒಂದ್ ಸಭೆ ಕರೆದು ಎಲ್ಲರಿಗೂ ಕೂಡ ಒಂದು ಭರವಸೆ ಕೊಡ್ಬೇಕು. ಈ ವರ್ಷ ಗೇಟ್ ಕುಂದ್ರಸೋದು ಹಾಕಲ್ಲ. ನಾವು ಇವಾಗ ನಾವು ಪ್ರತಿ ವರ್ಷ 63 TMC ಆದ್ಮೇಲೆ ನೀರು ಕೊಡ್ತೇವೆ, ಅದು ಬೇಡ. 25 TMC ಆದ ತಕ್ಷಣ ನೀರಾವರಿ ಸಲಹಾ ಸಮಿತಿ ಸಭೆ ಕರ್ರಿ, ಕರೆದು ಒಂದು ತಿಂಗಳು ಮುಂಚೆ ನೀರು ಬಿಡ್ರಿ. ಹಂಗಾದ್ರೆ ಒಂದು ತಿಂಗಳು ಮುಂಚೆಗೆ ನೀರು ಕಟ್ ಮಾಡಕ್ ಅನುಕೂಲ ಆಗ್ತೆ. ಅವಾಗ ಕಂಪ್ಲೀಟ್ ಎಲ್ಲ ಕಾರ್ಯಗಳಿಗೆ ನೀರು ಕೊಟ್ಟಂಗಾಗ್ತೆ, ಎರಡು ವೇಳೆ ರೈತರಿಗೆ ನೀರು ಕೊಟ್ಟಂಗಾಗ್ತೆ. ballari, Vijayanagara, Koppal, Raichur ಜಿಲ್ಲೆಗಳಿಗೆ ಮತ್ತು ಆಂಧ್ರ ಪ್ರದೇಶ, ತೆಲಂಗಾಣಕ್ಕೆ ಎಲ್ಲರಿಗೆ ನೀರು ಕೊಟ್ಟಂಗಾಗ್ತೆ. ಅವಾಗ ನೀವು ನೆಕ್ಸ್ಟ್ ಏಪ್ರಿಲ್, ಮೇ, ಜೂನ್ ನಿಂದ ಗೇಟ್ ಕುದುರಿಸಲು ಕೂಡ ಅವಕಾಶ ಇರುತ್ತೆ. ಈ ಅವಕಾಶ ಹೊರತುಪಡಿಸಿ ನೀವೇನಾದ್ರೂ ತಪ್ಪು ಮಾಡಿದ್ರೆ ರೈತರಿಂದ ಉಗ್ರ ಪ್ರತಿಭಟನೆ ಅನುಭವಿಸ್ತಾರೆ ನೋಡ ಸರ್ಕಾರ.